ಸದ್ಯಕ್ಕೆ ಪ್ರೈಮರಿ ನಡೀತಾ ಇದೆ, ಏನು ಮಾಹಿತಿ ಸಿಗ್ತದೆ?
ಈ ಚಿನ್ನ ದೊರೆಯವರ ಮನೆಯಲ್ಲಿ HBT ಆಗಿದೆ ಅಂತ ಹೇಳಿ ಮಾಹಿತಿ ಬಂದು, ಈಗ ನಮ್ಮ ಇಲಾಖೆ ವತಿಯಿಂದ ಆಲ್ರೆಡಿ ಫಿಂಗರ್ ಪ್ರಿಂಟು ಮತ್ತು ಸೋಕೋ ಟೀಮ್ ಎಲ್ಲ ಬಂದು ಎವಿಡೆನ್ಸಸನ್ನು ಕಲೆಕ್ಟ್ ಮಾಡಿದ್ದಾರೆ. ಮತ್ತು ಈಗ ಸುತ್ತಮುತ್ತ ಇರ್ತಕ್ಕಂಥ CC ಕ್ಯಾಮರಾಗಳ ಬಗ್ಗೆ ಮಾಹಿತಿಯನ್ನು ತೆಗೆದು, ಅದರಿಂದ ಫುಟೇಜಸನ್ನು ತೆಗೆದು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈಗ ನಾನು ಕೂಡ ಒಳಗಡೆ ಹೋಗಿ ನೋಡಿದ್ದೀನಿ. ಅದೇ HBT ಆಗಿರೋದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದೀನಿ. ಶೀಘ್ರ
ಏನೆಲ್ಲ ಕಳುವಾಗಿದೆ ಮೇಡಮ್?
ಅವರು ಕಂಪ್ಲೇಂಟಲ್ಲಿ ಹೇಳಿರೋ ಪ್ರಕಾರ 20 ಲಕ್ಷ ದುಡ್ಡು ಹಾಗೂ 308 ಗ್ರಾಮ್ ಚಿನ್ನದ ಒಡವೆಗಳು ಕಳ್ತನ ಆಗಿದೆ ಅಂತ ಕಂಪ್ಲೇಂಟ್.
ಮೇಡಮ್, ಶಾಸಕರ ಮನೆ ಪಕ್ಕದಲ್ಲೇ ಇದೆ. ಏನು ಗಸ್ತು ಆಗ್ತಿರ್ಲಿಲ್ವಾ ಮೇಡಮ್ ಈ ಭಾಗದಲ್ಲಿ? ಯಾಕಂದ್ರೆ 12:30ಗೆ ಲೈಟ್ ಆಫ್ ಮಾಡ್ಬಿಟ್ಟು ಹೋಗಿದೆ ಅಂತ ಹೇಳ್ತಾರೆ, 2:30ಗೆ ನಾವು ಬಂದೆ ಅಂತ ಮನೆಯವರು ಹೇಳ್ತಾರೆ. ಈ ಮಧ್ಯದಲ್ಲಿ ಆಗಿರೋದು, 2 ಅವರ್ಸಲ್ಲಿ ಆಗಿರೋದು ಏನು?
2 ಅವರ್ಸಲ್ಲಿ.
ಇಲ್ಲ, ಪ್ರತಿದಿನ ಗಸ್ತು ಆಗುತ್ತೆ. ಗಸ್ತು ಮಾಡ್ತಾ ಇದ್ದಾರೆ. ಮತ್ತು ನಮ್ಮಲ್ಲಿ ಇ ಬೀಟ್ ಸಿಸ್ಟಮಲ್ಲೂ ಕೂಡ ಎಲ್ಲೆಲ್ಲಿ ಪಾಯಿಂಟ್ಗಳನ್ನು ಚೆಕ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ನಾವು ಪರಿಶೀಲಿಸ್ತೇವೆ. ಹಾಗಾಗಿ ಗಸ್ತಿನಲ್ಲಿ ಏನೂ ವ್ಯತ್ಯಾಸ ಆಗಿರಲಿಕ್ಕಿಲ್ಲ. ಆದರೆ.